ಕಿಸ್ ಸಿನಿಮಾದ ಮೂಲಕ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ನಾಯಕ ನಟಿಯಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಇದಕ್ಕೂ ಮೊದಲು ಇವರು ತೆಲುಗಿನ ಚಿತ್ರಾಂಗದ ಎಂಬ ಸಿನಿಮಾದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಅನ್ನ ಮಾಡಿದ್ರು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಅಮೆರಿಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಸ್ಯಾಂಡಲ್ವುಡ್ ಮೂಲಕವೇ ಬಣ್ಣದ ಲೋಕಕ್ಕೆ ಅತಿ ಚಿಕ್ಕ ವಯಸ್ಸಿನಲ್ಲೇ ನಾಯಕ ನಟಿಯಾಗಿ ಪಾದಾರ್ಪಣೆ ಮಾಡಿದ ಅಪ್ಪಟ ಕನ್ನಡತಿ ಕ್ಯೂಟ್ ಕ್ವೀನ್ ಅಂದ್ರೆ ಅದು ಬೇರೆ ಯಾರು ಅಲ್ಲ, sreeleela ಅವರು. ಎಸ್ ಹೌದು, ಕಿಸ್ ಸಿನಿಮಾದ ಮೂಲಕ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ನಾಯಕ ನಟಿಯಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಇದಕ್ಕೂ ಮೊದಲು ಇವರು ತೆಲುಗಿನ ಚಿತ್ರಾಂಗದ ಎಂಬ ಸಿನಿಮಾದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಅನ್ನ ಮಾಡಿದ್ರು. ಇದಾದ್ಮೇಲೆ ಕನ್ನಡದಲ್ಲಿ ಕಿಸ್ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಆಕ್ಟ್ ಮಾಡಿದ್ರು. ಇದಾದ್ಮೇಲೆ ಶ್ರೀಮುರಳಿ ಅವರ ಜೊತೆ ಭರಾಟೆ ಸಿನಿಮಾದಲ್ಲಿ ನಟಿಸಿದ್ರು. ಅದಾದ್ಮೇಲೆ ಧನ್ವೀರ್ ಅವರ ಬೈ ಟು ಲವ್ ಸಿನಿಮಾದಲ್ಲಿ ನಟಿಸಿ ಮತ್ತೆ ಟಾಲಿವುಡ್ ನತ್ತ ಮರಳಿದ್ರು. ಟಾಲಿವುಡ್ ನಲ್ಲೂ ಕೂಡ ತಮ್ಮ ನಟನೆ, ಡ್ಯಾನ್ಸ್ ಹಾಗೆ ಝಲಕ್ ಗ್ಲಾಮರಸ್ ಲುಕ್ ಇಂದಾನೆ ತೆಲುಗು ಮಂದಿಯ ದಿಲ್ಲನ್ನ ಕದ್ದಿದ್ರು. ತೆಲುಗಿನ ಸ್ಟಾರ್ ಹೀರೋಗಳಾದ ಬಾಲಕೃಷ್ಣ, ರಾಮ್ ಪೋತಿನೇನಿ, ನಿತಿನ್, ಅಲ್ಲು ಅರ್ಜುನ್, ಮಹೇಶ್ ಬಾಬು ಈ ರೀತಿಯ ಎಲ್ಲ ಬಿಗ್ ಸ್ಟಾರ್ಸ್ ಗಳ ಜೊತೆನೆ ತೆರೆಯನ್ನ ಹಂಚಿಕೊಳ್ಳುವುದರ ಮೂಲಕ ಅವರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಅದ್ರಲ್ಲೂ ಇವರ ಪುಷ್ಪ ಸಿನಿಮಾದಲ್ಲಿನ ಕಿಸಿಕ್ ಸಾಂಗ್ ನಿಂದ ಈಗ ಇವರು ಕ್ಯೂಟ್ ಕ್ವೀನ್ ಇಂದ ಈಗ ಕಿಸಿಕ್ ಕ್ವೀನ್ ಅಂತಾನೆ ತುಂಬಾನೇ ಫೇಮಸ್ ಆಗಿದ್ದಾರೆ. ಈಗ sreeleela ಅವರ ಬಗ್ಗೆ ಹೊಸ ಹೊಸ ಸುದ್ದಿ ಏನು ಅನ್ನೋದನ್ನ ನೋಡೋದಾದ್ರೆ, ಈಗ ಇವರು ಬಾಲಿವುಡ್ ಅಂಗಳದಲ್ಲಿ ಕೂಡ ಕಾಣಿಸ್ಕೊಂತಾ ಇದ್ದಾರೆ. ಅದು ಕೂಡ ಒಬ್ಬ ಹುಡುಗನ ಜೊತೆ ಡೇಟ್ ಮಾಡ್ತಾ ಇದ್ದಾರೆ ಅಂತ. ಅದು ಬೇರೆ ಯಾರು ಅಲ್ಲ, ಬಾಲಿವುಡ್ ನ ಫೇಮಸ್ ಆಕ್ಟರ್ ಆದ ಸೈಫ್ ಅಲಿ ಖಾನ್ ಅವರ ಮಗ ibrahim ali Khan ಅವರ ಜೊತೆ ನಮ್ಮ ಕನ್ನಡತಿ sreeleela ಡೇಟ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ವೈರಲ್ ಆಗ್ತಿದೆ. ಈಗ ಇವರು ಮುಂಬೈನಲ್ಲಿ ಒಟ್ಟಿಗೆ ಓಡಾಡ್ತಿರೋ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗಿದ್ದು, ಇವರಿಬ್ರು ಡೇಟ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಆದ್ರೆ ಒಂದಿಷ್ಟು ಜನ ಮಾತ್ರ ಇವರಿಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಾ ಇದ್ದಾರೆ, ಹಾಗಾಗಿ ಸ್ಕ್ರಿಪ್ಟ್ ವಿಚಾರವಾಗಿ ಏನೋ ಮಾತಾಡಕ್ಕೆ ಒಟ್ಟಿಗೆ ಸೇರಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಮೂಲದ ಪ್ರಕಾರ ಬಂದ ಮಾಹಿತಿಯಾಗಿದೆ. ಒಟ್ನಲ್ಲಿ ಏನೇ ಆದ್ರೂ ನಮ್ಮ ಕನ್ನಡತಿ ಈಗ ಬಾಲಿವುಡ್ ನಲ್ಲೂ ಕೂಡ ನಟನೆ ಮಾಡ್ತಿದ್ದಾರೆ, ಬಾಲಿವುಡ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅಫಿಷಿಯಲಿ ಕನ್ಫರ್ಮ್ ಆದಂಗೆ ಆಯ್ತು. ನಮ್ಮ ಕನ್ನಡದವರು ಬೇರೆ ಭಾಷೆಗಳಲ್ಲೂ ನಟಿಸಿ ಈ ರೀತಿಯಲ್ಲಿ ಸೈ ಅನ್ನಿಸ್ಕೊಳ್ತಾ ಇರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆಯ ವಿಷಯವೇ ಹೌದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.